ನಮಸ್ಕಾರ ಗೆಳೆಯರೇ, ಇವತ್ತು ನಾನು ನವರಾತ್ರಿಯ ನಾಲ್ಕನೇ ದಿನದ ಕೂಷ್ಮಾಂಡ ದೇವಿಯ ಕಥೆಯ ಬಗ್ಗೆ ಹೇಳಲಿದ್ದೇನೆ. ನವರಾತ್ರಿ ಎಂದರೆ ನವದುರ್ಗೆಯರನ್ನು ಪೂಜಿಸುವ ಹಬ್ಬ. ದುಷ್ಟರನ್ನು ಶಿಕ್ಷಿಸಲು, ಶಿಷ್ಟರನ್ನು ರಕ್ಷಿಸಲು ಶಕ್ತಿ ಸ್ವರೂಪಿಣಿಯಾದ ದುರ್ಗೆಯು 9 ಅವತಾರಗಳನ್ನು ತಾಳುತ್ತಾಳೆ. ದುರ್ಗಾದೇವಿಯನ್ನು ಆರಾಧಿಸುವ ಹಬ್ಬವೇ ನವರಾತ್ರಿ. 9 ದಿನಗಳ ಕಾಲ ಭಾರತದಾದ್ಯಂತ ನಡೆಯುವ ಹಬ್ಬ ಇದಾಗಿದ್ದು, ಕರ್ನಾಟಕದಲ್ಲಿ ನವರಾತ್ರಿಯನ್ನು ದಸರಾ ಅಂತ ಕರೆಯುತ್ತಾರೆ. ನವರಾತ್ರಿ ಎಂದರೆ 9 ರಾತ್ರಿಗಳು. ದೇವಿಯ 9 ವಿವಿಧ ರೂಪಗಳನ್ನು 9 ದಿನಗಳು ಕೂಡ ಆರಾಧಿಸುತ್ತಾರೆ. ಪರಶಿವನ ಪತ್ನಿಯಾದ ದುರ್ಗಾಮಾತೆಯನ್ನು ಅತ್ಯಂತ ಶಕ್ತಿಶಾಲಿ ದೇವತೆ ಅಂತ ಹಾಗೂ ಆದಿಶಕ್ತಿ ಅಂತ ಕೂಡ ಕರೆಯುತ್ತಾರೆ. ಆದಿಶಕ್ತಿಯನ್ನು ನಾವು ಕಾಳಿ, ಪಾರ್ವತಿ, ಗೌರಿ, ಮಹಿಷಾಸುರ ಮರ್ದಿನಿ ಅಂತ ವಿವಿಧ ಹೆಸರುಗಳಿಂದ ನಾವು ಪೂಜಿಸ್ತಾ ಇದ್ದೀವಿ. ದುರ್ಗೆಯ 9 ಅವತಾರಗಳು ಕೂಡ ದುಷ್ಟ ಸಂಹಾರಕ್ಕಾಗಿ ಹಾಗೂ ಶಿಷ್ಟರ ರಕ್ಷಣೆಗಾಗಿ. ಈ ದುರ್ಗಾದೇವಿಯನ್ನು ನಾವು 9 ದಿನವೂ ಕೂಡ ನವದುರ್ಗೆಯರನ್ನಿಟ್ಟು ಪೂಜಿಸಲಾಗುತ್ತದೆ. ನಾಲ್ಕನೇ ಅವತಾರ ಕೂಷ್ಮಾಂಡ ಅವತಾರ. ಕೂಷ್ಮಾಂಡ ಅವತಾರದಲ್ಲಿ ದೇವಿ 8 ಕೈಗಳನ್ನು ಹೊಂದಿರ್ತಾರೆ. ಬಿಲ್ಲು, ಮಕರಂದ, ಬಾಣ, ಕಮಲ, ರಾಜದಂಡ, ಚಕ್ರ. ಎಂಟನೇ ಕೈಯಲ್ಲಿ ಭಕ್ತರಿಗೆ ವರವನ್ನು ಕೊಡುವಂತಹ ಅಭಯಹಸ್ತವನ್ನು ಹೊಂದಿರ್ತಾರೆ. ಆಕೆಗೆ ಅಷ್ಟಭುಜ ಅನ್ನೋ ಹೆಸರು ಕೂಡ ಇದೆ. ದೇವಿಯ ಮೈಬಣ್ಣ ವಿಕಿರಣವಾಗಿದ್ದು ದೇಹದ ಬಣ್ಣ ಚಿನ್ನದ್ದಾಗಿರ್ತದೆ. ಹುಲಿ ಮೇಲೆ ಸವಾರಿ ಮಾಡ್ತಿರ್ತಾರೆ. ಆಕೆ 10 ಕೈಗಳನ್ನು ಹೊಂದಿರ್ತಾರೆ ಅನ್ನೋದನ್ನು ನಾವು ಕಾಣಬಹುದು. ಪ್ರಪಂಚದ ಸೃಷ್ಟಿಗೆ ನಾವು ಕೂಷ್ಮಾಂಡ ದೇವಿಯ ಪೂಜೆಯನ್ನು ಅನಾದಿ ಕಾಲದಿಂದ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ವಿಶ್ವವೇ ಇಲ್ಲದೇ ಇದ್ದಾಗ ಪ್ರಪಂಚದಲ್ಲಿ ಅಂಧಕಾರ ಕವಿದಿರುತ್ತೆ. ಆಗ ದೇವಿ ಕೂಷ್ಮಾಂಡ ದೇವಿ ಆ ಸಮಯದಲ್ಲಿ ನಕ್ಕಿದ್ರಿಂದ ಎಲ್ಲ ಕಡೆ ಬೆಳಕು ಬಂತು ಅಂತ ಹೇಳ್ತಾರೆ. ಈ ಬಗೆಯಲ್ಲಿ ದೇವಿ ಈ ಭೂಮಿಯನ್ನು ಸೃಷ್ಟಿಸಿದ್ದಾರೆ. ನವರಾತ್ರಿಯ ನಾಲ್ಕನೇ ದಿನ ತಾಯಿ ಕೂಷ್ಮಾಂಡ ದೇವಿ ಸೂರ್ಯನ ಒಳಭಾಗದಲ್ಲಿ ವಾಸಿಸಿರ್ತಾರೆ. ಇವರು ಸೂರ್ಯನ ಸೌರವ್ಯೂಹವನ್ನು ಕೂಡ ನಿಯಂತ್ರಿಸ್ತಿರ್ತಾರೆ. ತಾಯಿ ಕೂಷ್ಮಾಂಡನ್ನು ಪೂಜಿಸೋದ್ರಿಂದ ನಾವು ಜಗತ್ತಿನ ದೊಡ್ಡ ಶಕ್ತಿಯನ್ನೇ ಪೂಜಿಸಿದ ಹಾಗೆ ಅಂತ ಹೇಳ್ತಾರೆ.
ಕೂಷ್ಮಾಂಡ ಅಂದರೆ ಕೂ ಅಂದರೆ ಸಣ್ಣದು, ಉಷ್ಮ ಅಂದರೆ ಉಷ್ಣತೆ, ಅಂಡ ಅಂದರೆ ಮೊಟ್ಟೆ. ಆದ್ದರಿಂದ ವಿಶ್ವವನ್ನೇ ಸೃಷ್ಟಿಸಿದವರು ಅನ್ನೋ ಅರ್ಥವನ್ನು ಕೂಡ ಈ ಹೆಸರು ಕೊಡುತ್ತೆ. ಹೆಚ್ಚಿನ ಮನೆಗಳಲ್ಲಿ ದೇವಿ ಕೂಷ್ಮಾಂಡೆಯನ್ನು ಲಕ್ಷ್ಮೀ ದೇವಿಯಂತೆ ಪೂಜಿಸ್ತಾರೆ. ಇವ್ರನ್ನ ಪೂಜಿಸೋದ್ರಿಂದ ಮನುಷ್ಯರ ಕಷ್ಟಗಳ ನಿವಾರಣೆಯಾಗಿ ಅವರಲ್ಲಿ ಅತೀವವಾದ ಒಂದು ಪಾಸಿಟಿವ್ ಅಂದರೆ ಆಶೀರ್ವಾದ ಬಂದು ನೆಲೆನಿಲ್ಲುತ್ತೆ. ಇದು ನಾಲ್ಕನೇ ಹೆಣ್ಣಿನ ಶಕ್ತಿಯ ಪ್ರತೀಕವಾಗಿದೆ. ವಿಶ್ವಕ್ಕೆ ಉಸಿರನ್ನು ತುಂಬಲು ವಿಷ್ಣುವು ಕೂಡ ಕೂಷ್ಮಾಂಡ ದೇವಿಯ ಸಹಾಯವನ್ನು ಕೋರಿದ್ರು ಅನ್ನೋದು ನಾವು ಪುರಾಣದಲ್ಲಿ ಉಲ್ಲೇಖ ಆಗಿದೆ. Thank you ಗೆಳೆಯರೆ. ಈ ನಾಲ್ಕನೇ ಕತೆ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರು ಕೂಡ ಇದನ್ನು ಫಾರ್ವರ್ಡ್ ಮಾಡಿ.